ಇದೇ ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗೋದಿದೆ ಆ, ಕರ್ನಾಟಕ ರಾಜ್ಯಾದ್ಯಂತ. ಸೊ ಇದು ಶೂಟ್ ಮಾಡಿದ್ದು ನಾವು ಬ್ಯಾಂಗ್ಳೂರ್, ಮೈಸೂರು, ಮಡಿಕೇರಿ, ಶಿ ಮತ್ತು ಚಿಕ್ಕಮಗಳೂರು ಮತ್ತು ಬೇಲೂರು, ಸಕಲೇಶ್ಪುರ ಅಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ಸೊ ಒಂದು ಒಳ್ಳೆ ಬಜೆಟಲ್ಲಿ ಸಿನಿಮಾ ರೆಡಿ ಮಾಡಿ ಈಗ ತೆರೆ ಮೇಲೆ ಬರೋಕ್ಕೆ ರೆಡಿ ಇದೆ ಸರ್ ಎಲ್ಲನೂ.
ಎಷ್ಟು ಬಜೆಟ್ ರೀ?
ಸರ್, ಬಜೆಟ್ ನೋಡಿ, ಒಂದು ಒಳ್ಳೆ ಬಜೆಟಲ್ಲಿ ಸಿನಿಮಾ ಮಾಡಿದ್ದೀವಿ.
ಸರ್, ಸಿನಿಮಾದವ್ರು ಯಾರು ಬಜೆಟ್ ಹೇಳಲ್ಲ ಸರ್.
ಅಂದರೆ
ಇಲ್ಲ, ಅಂದಾಜು ಒಂದು ಇಷ್ಟು ಬಜೆಟ್.
ಅಲ್ಲ, ಅಂದಾಜು ಪ್ರಕಾರ ಆಗಿದೆ ಸರ್, ಕೋಟಿ ಗಂಟನ ಆಗಿದೆ ಸರ್.
ಇಲ್ಲ ಸರ್, ಅದು ಅಂದರೆ ಒಂದಿಷ್ಟು ಚೆನ್ನಾಗಿ ಕೋಟಿ ಗಟ್ಟಲೆ ಮಾಡಿದ್ದೀವಿ ಸರ್. ಎಷ್ಟು ಬೇಕು ಅದಕ್ಕೆ. ನೀವು ಯಾವಾಗ ಸಿನಿಮಾ ನೋಡ್ತೀರಾ, ಅದಕ್ಕೆ ಯಾವುದೂ ಕೊರತೆ ಇಲ್ದೇನೆ, ಅಂದರೆ ಆರ್ಟಿಸ್ಟ್ ಎಲ್ಲ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ ನಮ್ಮ ಸಿನಿಮಾದಲ್ಲಿ, supporting artist.
ಎಷ್ಟು ಅವರ್ಸ್ ಸಿನಿಮಾ ಇದು? ಎಷ್ಟು hours cinema?
Sir, two hours twenty two minutes.
Hours. ಎಷ್ಟು song ಎಷ್ಟಿದಾವೆ?
Yes, song ಎರಡಿದೆ ಸರ್, ಒಂದು ಬಿಟ್ ಸಾಂಗ್ ಇದೆ. ಸೊ ಮೇನ್ಲಿ ಫೋಕಸ್ಸು ಕಾಂಟೆಂಟ್ ಮೇಲೆ ಮಾಡಿದ್ದೀವಿ. ಇದು ಕಾಂಟೆಂಟ್ ಓರಿಯೆಂಟೆಡ್ ಸಬ್ಜೆಕ್ಟ್ ಆಗಿರೋದ್ರಿಂದ ಸಾಂಗ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡಿಲ್ಲ. ಎರಡು ಸಾಂಗ್ ಇದೆ. ಒಂದು ಸಾಂಗು ರಾಘವೇಂದ್ರ ಸ್ವಾಮಿ ಸಾಂಗ್ ಇದೆ, ಇನ್ನೊಂದು ಸಾಂಗ್ ಬಂದುಬಿಟ್ಟು ಲವ್ ಡುಯೆಟ್ ಸಾಂಗ್ ಇದೆ.
ಏನು ಮೆಸೇಜ್ ಏನು ಕೊಡ್ತೀವಿ ಸಾಮಾಜಿಕದಲ್ಲಿ ರಿಲೇಟೆಡ್?
ಸರ್ ಮೆ ಸರ್, ಮೆಸೇಜ್ ಅಂತ ಏನಿಲ್ಲ, ಒಂದು ಕಾನ್ಸ್ ಒಂದು entertainment oriented cinema, commercial cinema ಆಗಿರುತ್ತೆ.
ಒಂದು entertainment cinema sir ಇದು.
ಅಲ್ಲ, ಈಗಿನ ಕಾಲಘಟ್ಟದಲ್ಲೆಲ್ಲ ಮೊಬೈಲ್ ಬಂದ ಕಾರಣಕ್ಕೆ ಸಿನಿಮಾಕ್ಕೆ ಯಾರು ಹೋಗೋದು ಇದರಲ್ಲಿನೇ ಇಲ್ಲ ಈಗ.
ಹಾಂ ಸರ್.
ಅಂಥದ್ರಲ್ಲಿ ನೀವು ಈಗ ಸಿನಿಮಾ ಮಾಡ್ಕೊಂಡು ಹೋಗ್ತೀರ ಅನ್ನೋದು ಭಾವುಕತೆ.
ಸರ್, ಸಿನಿಮಾ ಮಾಡಿದ್ರೆ ತಾನೇ ಅದು ಓ ಟಿ ಟಿಗೆ ಬರೋದಲ್ವ ಸರ್? ನಿಮ್ಗೆ ಎಂಟರ್ಟೈನ್ಮೆಂಟ್ ಕೊಡಬೇಕಂದ್ರೆ.
ಅದನ್ನೇ ಕೇಳೋದು, ಮೆಸೇಜ್ ಚೆನ್ನಾಗಿದ್ರೆ ತಾನಾಗೆಲ್ಲ ನೋಡೇ ನೋಡ್ತಾರೆ, ಏನು ಪ್ರಶ್ನೆ ಅಲ್ಲ.
ಹಾಂ ಹಾಂ
ಅದಕ್ಕೆ ಮೆಸೇಜ್ ಥ್ರಿಲ್ಲರ್ ಆಗಿ ಏನಿದೆ ಅಂತ ಕೇಳ್ತಾರೆ.
ಸರ್, ಸಾಮಾಜಿಕ ಮೆಸೇಜ್ ಅಂತ ಹಾಗೇನಿಲ್ಲ ಸರ್, ಕಮರ್ಷಿಯಲ್ ಆಗಿ ಮಾಡಿದ್ದೀವಿ ಅಷ್ಟೇ, ಮತ್ತಿನ್ನೇನಿಲ್ಲ.
ಚಿತ್ರದ ತಿರುಳು ವಿಷಯ.
ವಿಷಯ ಹೇಳ್ಕೊಟ್ರೆ ಸರ್, ಸ್ಟೋರಿ ಹೇಳ್ಕೊಟ್ರೆ ಸಿನಿಮಾ ಹೆಂಗೆ ಸರ್ ನೋಡೋದು?
ಅಯ್ಯಯ್ಯೋ, ಪೂರ್ತಿ ವಿಷಯ ಇಲ್ಲ, ನಾವು ವಿಷಯ ಕೇಳೋದು ಶಾರ್ಟ್ ಶೂಟ್ ಇರುತ್ತಲ್ಲ, ಅದಕ್ಕೆ ಏನು ವಿಷಯ, ಮೆಸೇಜ್ ಏನು ಕೊಡ್ತೀರ ಅಂತ ಕೇಳ್ತಾರದು.
ಇಲ್ಲೆಲ್ಲ ಗೊತ್ತಾಗತ್ತಲ್ಲ. ಹಾಂ,
ಮೆಸೇಜ್ ಏನಿದೆ ಅದರಲ್ಲಿ ಸಿನಿಮಾದಲ್ಲಿ?
ಮೆಸೇಜ್ ಸರ್, ಮೆಸೇಜ್ ಇದ್ದರೆ ಹ್ಞೂ
ನಾನಿನ್ನ ಬಿಡಲಾರೆ, ಆಯ್ತಾ? ನಾನಿನ್ನ ಬಿಡಲಾರೆ ಅನ್ನೋದು ಈ ಹಿಂದೆ ಒಂದು ಹಳೇದಿತ್ತು.
ಓಕೆ, ಹಾಂ.
ಓಕೆ, ಈ ಹೊಸ ಇಮೇಜ್ ಅಲ್ಲಿ ಏನ್ ಕೊಟ್ಟಿದ್ರಿ ತಿರುಳು ಅಂತ ಕೇಳ್ತಾರದು.
ಸರ್, ನಾನಿನ್ನ ಬಿಡಲಾರೆ ಒಂದು ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಹೋಗುತ್ತೆ. ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ.